ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದರಿಂದ ವಿಡಿಯೋದಲ್ಲಿ ಐದೇ ಐದು ನಿಮಿಷದಲ್ಲಿ ಮನಸ್ಸನ್ನ ಶಾಂತಗೊಳಿಸ್ತಕ್ಕಂಥ ವಿಧಾನ ಯಾವುದಾದ್ರೂ ಇದೆಯಾ? ಐದು ನಿಮಿಷದಲ್ಲಿ ಮನಸ್ಸನ್ನ ಶಾಂತಗೊಳಿಸುವ ಪ್ರಕ್ರಿಯೆ ಆದರೂ ಯಾವುದು? ಆ ರೀತಿಯಾದಂತಹ ಸಮಾಧಾನಕ್ಕೆ ಆಚರಣೆಗಳೇನು ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ದೈವ ಭಕ್ತರು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಅನ್ಯರಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಸಮಸ್ಯೆಗಳಿದ್ದರೆ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಗೆ ಆಯಿಲ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆ, ವಾಮಾಚಾರ ಸಮಸ್ಯೆ ನಿವಾರಣೆಗೆ ಈ ಒಂದು ಪೌಡರ್ ಮತ್ತು ಆಯಿಲ್ ಅನ್ನು ಆರ್ಡರ್ ಮಾಡಿ ತರಿಸ್ಕೊಂಡು ಪ್ರಯೋಜನ ಪಡೆಯಬಹುದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ವೀಕ್ಷಿಸಿ. ಕಾನೂನಾತ್ಮಕ ವಿಷಯಗಳಿದ್ದ ಸಮಸ್ಯೆಗಳಿದ್ರೆ ಈಗ ಹೇಳಿದಂತ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಐದು ನಿಮಿಷದಲ್ಲಿ ಮನಸ್ಸನ್ನ ಶಾಂತಗೊಳಿಸ್ತಕ್ಕಂಥ ವಿಧಾನ ಯಾವುದು? ಈ ಐದು ನಿಮಿಷದಲ್ಲಿ ಶಾಂತವಾಗ್ತಕ್ಕಂಥ ಸಮಸ್ಯೆ ಯಾವುದು ಅನ್ನೋದು ಮುಖ್ಯ ಆಗತ್ತೆ. ಗಮನಿಸಿ, ಯಾವುದೇ ಸಮಸ್ಯೆಗಳಾದಂತಹ ಪಕ್ಷದಲ್ಲೂ ಕೂಡ ದೇಹ ಜಲತತ್ವದಿಂದ ಮತ್ತು ವಾಯುತತ್ವದಿಂದ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಲ್ಲಿ ವಿಷಯಗಳ ಸಂಗ್ರಹ ಆಗ್ತಕ್ಕಂಥದ್ದೇ ಒಂದು ಜಲತತ್ವ ಮತ್ತು ವಾಯುತತ್ವದಲ್ಲಿ ಸಂಗ್ರಹ ಆಗೋದು. ರಕ್ತದ ಅಶುದ್ಧಿಯ ಕಾರಣದಿಂದ ಅನಾರೋಗ್ಯ ಸಮಸ್ಯೆಗಳು, ವಾಯುವಿನ ಅಶುದ್ಧಿಯ ಕಾರಣಗಳಿಂದ ವಿಷಯಗಳಲ್ಲಿ ಅನಾರೋಗ್ಯತೆ. ಹಾಗಾಗಿ ಈ ಎರಡೇ ಅಂಶಗಳು ಬಾಧೆಯನ್ನು ಕೊಡುದು. ಒಂದು ನೀರಿನ ಕಾರಣ, ರಕ್ತದ ಅಶುದ್ಧದ ಕಾರಣ ದೇಹದಲ್ಲಿ ರೋಗ ರುಜಿನಗಳು, ಮತ್ತೊಂದು ಮನಸ್ಸಿನಲ್ಲಿ ವಾಯುತತ್ವದ ಕಾರಣ ವಿಷಯಗಳು ಮಲಿನವಾಗಿ ಬಾಧೆಯನ್ನ ನೀಡ್ತಾವ, ಅದರಿಂದಾಗಿ ರೋಗಗಳು. ಆ ಕಾರಣದಿಂದ ನೀರು ಮತ್ತು ವಾಯು ಹೇಗೆ ಜೀವಕಾರಕ ಮತ್ತು ಜೀವನಕಾರಕ, ಹಾಗೆ ಇದು ದೂಷಿತವಾಗ್ತಕ್ಕಂಥದ್ದು ಬೇಗ. ಇಡೀ ದೇಹದಲ್ಲಿ ನೀವು ನೋಡಿದ್ರೆ ದೇಹ ಧೂಳಾದ್ರೆ ಹೀಗೆ ಕೊಡ್ಕೋದ್ರೆ ಹೋಗುತ್ತೆ, ಆದ್ರೆ ನೀರ್ ಧೂಳಾದ್ರೆ ಬೇಗ ಕ್ಲೀನ್ ಮಾಡಕ್ಕಾಗತ್ತಾ? ದೇಹನೇನಾದ್ರೂ ಈ ತರ ಏನಾದ್ರು ಮಣ್ಣೇನಾದ್ರು ಅಂಟ್ಕೊಂಡಿದೆ ಅಂದ್ರೆ ಈಗ ಒರ್ಸಿ ಒರ್ಸಿ ಇದ್ ಮಾಡ್ಬೋದು. ಆದ್ರೆ ವಾಯುಗೆ ವಿಷಯಗಳು ಸೇರ್ಪಡೆ ಆಗಿದ್ರೆ ಅದನ್ನು ಶುದ್ಧಗೊಳಿಸೋದು ಎಷ್ಟೊತ್ತು ಬೇಕು? ಬಲು ದೀರ್ಘ ಸಮಯ ಬೇಕಾಗುತ್ತೆ. ಅದರಿಂದಾಗಿ ಬೇಗ ಕಲುಷಿತ ಆಗ್ತಕ್ಕಂಥದ್ದೇನೋ ಒಂದು ನೀರು ಮತ್ತು ವಾಯು. ಹಾಗಾಗಿ ನೀರು ಕಲುಷಿತವಾದ್ರೆ ಅನಾರೋಗ್ಯ, ವಾಯು ಕಲುಷಿತವಾದರೆ ವಿಷಯ ರೋಗ. ಈ ಎರಡುಗಳು ಈ ಎರಡು ಅಂಶಗಳು ಏನಿದೆ, ದೇಹದಲ್ಲಿ ಅನಾರೋಗ್ಯ, ಮನಸ್ಸಿನಲ್ಲಿ ಅನಾರೋಗ್ಯವನ್ನು ಉಂಟು ಮಾಡ್ತಾವೆ. ಅದರಿಂದಾಗಿ ಮನಸ್ಸು ಮತ್ತು ದೇಹ ಅಶಾಂತಿ ಸ್ಥಿತಿಗೆ ಒಳಪಡುತ್ತೆ. ಇಲ್ಲದಿದ್ರೆ ಜೀವನದ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಕಷ್ಟಗಳ ವ್ಯಾಪ್ತಿಯನ್ನ ವೀಕ್ಷಿಸಿ, ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಕಷ್ಟಗಳ ವ್ಯಾಪ್ತಿಯನ್ನ ವೀಕ್ಷಿಸಿ, ಆ ವ್ಯಾಪ್ತಿ ಮನುಷ್ಯನಿಗೆ ಸಂಬಂಧಪಟ್ಟಂತೆ ಇದೆ. ಮನುಷ್ಯ ಆರಡಿ ಇದ್ದಾರೆ.
ಕಷ್ಟಗಳ ಸಂಬಂಧಪಟ್ಟಂತೆ ವ್ಯಾಪ್ತಿಯನ್ನ ವೀಕ್ಷಿಸಿ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಇದೆ, ಆತ್ಮಗಳಿಂದ ತೊಂದರೆ ಆಗ್ತಾ ಇದೆ. ಆತ್ಮಗಳ ವ್ಯಾಪ್ತಿ ಎಷ್ಟು, ಅವುಗಳು ಮೇಲೆ ಹಾರಿ ಹೋಗ್ಲಿಕ್ಕಾಗೋದೇ ಇಲ್ಲ, ಅಷ್ಟು ತೂಕ ಇದ್ದ, ಅಷ್ಟು ಮಲಿನದಿಂದ ಕೂಡಿದ್ದ. ಹಾಗಾಗಿ ಅವುಗಳ ವ್ಯಾಪ್ತಿನೂ ಕೂಡ ಭೂಲೋಕದಲ್ಲಿ. ಅದರಿಂದಾಗಿ ಮನುಷ್ಯನಿಗೆ ನಿಲುಕದ ಸಮಸ್ಯೆಗಳಿಲ್ಲ, ಮನುಷ್ಯ ನಿವಾರಣೆ ಮಾಡ್ಕೊಳ್ದೇ ಇರ್ತಕ್ಕಂಥ ವಿಧಾನಗಳಿಲ್ಲ. ಭೂಮಿ ಮೇಲಿರೋರೇ ಇಬ್ರು ಸಮಸ್ಯೆ ಕೊಡೋರಲ್ಲಿ, ಒಂದು ಮನುಷ್ಯ ಮತ್ತು ಇನ್ನೊಂದು ಆತ್ಮಗಳು. ಹಾಗಾಗಿ ಯಾವುದೇ ಸಮಸ್ಯೆಗಳು ಬಂದ್ರೆ ರಕ್ತ ಶುದ್ಧವಿದ್ದಾಗ, ವಾಯು ಶುದ್ಧವಿದ್ದಾಗ don't care, ಏನು ಹೆದರುವುದಿಲ್ಲ ಮನುಷ್ಯ. ಈಗ ನಿಮಗೆ ಹೆದರಿಕೆ ಆಗತ್ತೆ, ಅಶಾಂತಿ ಆಗತ್ತೆ, ಭಯ ಆಗತ್ತೆ. ಅದರ ಕಾರಣ ಏನಿದೆ? ರಕ್ತ ಶುದ್ಧ ರೋಗಗಳು, ಮನಸ್ಸು ಅಶುದ್ಧ, ವಿಷಯಗಳು ಮಲಿನ ಆಗಿದೆ. ಹಾಗಾದ್ರೆ ಇದು ಐದು ನಿಮಿಷದಲ್ಲಿ ಶಾಂತಗೊಳಿಸೋದು ವಿಶೇಷವಾಗಿ ಗಮನಿಸಿ. ಆ ದುಗುಡ, ಆತಂಕ ಎಂಬತಕ್ಕಂಥದ್ದು ಬರೋದು ರಕ್ತದ ಅಶುದ್ಧತೆಯ ಕಾರಣದಿಂದ ಜೀವದಲ್ಲಿ ಆ ರೀತಿಯಾಗಿ ಆಗುತ್ತೆ, ವಿಷಯಗಳ ಅಶುದ್ಧತೆಯ ಕಾರಣದಿಂದ ಮಿದುಳಿನಲ್ಲಿ ಆ ರೀತಿಯಾಗಿ ಆಗುತ್ತೆ. ಆದ್ರೆ ಅದು ಸಹಜವಾಗಿ ಇರ್ತಕ್ಕಂತಹ ಸಮಸ್ಯೆಗಳಾಗಿರೋದಿಲ್ಲ. ಬದಲಿಗೆ ಅದು ಒಂದ್ ರೀತಿಯಾಗಿ ಕರ್ಮಗಳನುಸಾರವಾಗಿ ಆ ಮನುಷ್ಯ ಕಷ್ಟ ಅನುಭವಿಸ್ಬೇಕಂದ್ರೆ ಆ ಗುಟ್ಟಿರುತ್ತೆ, ಮತ್ತೆ ಸಮಸ್ಯೆ ಅವಧಿ ಮುಗ್ದೋದ್ಮೇಲೆ ಮುಕ್ತಾಯ ಆಗ್ಬಿಡುತ್ತೆ. ಇಲ್ಲ ಒಬ್ರಿಗೆ ತೊಂದರೆ ಮಾಡ್ಬೇಕು, ಬಾಧೆ ಮಾಡ್ಬೇಕು ಅನ್ನೋ ಕಾರಣ ಆತ್ಮದ ಹಾವಳಿ ಆಗಿದ್ರೆ, ದಾಳಿ ಆಗಿದ್ರೆ, ಮನುಷ್ಯನಿಗೆ ತೊಂದರೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಘಟನೆಗಳೇನ್ ನಡೀತಾನೆ. ಈಗ ನಿಮ್ ಜೊತೆ ನಡೆದ್ರೂ ಘಟನೆನೆ, ಬೇರೆ ಮನುಷ್ಯಗಳ ಜೊತೆ ನಡೀತಾ ಇದ್ರೂ ಪಾಪ ಕಷ್ಟ ಘಟನೆಗಳೇನೆ ಅಲ್ವಾ? ಎಲ್ಲ ಮನುಷ್ಯರೆಲ್ಲನ ಒಂದೇ. ಹಾಗಿದ್ಮೇಲೆ ಪ್ರತಿದಿನ, ಪ್ರತಿ ಕ್ಷಣ, ಪ್ರತಿಯೊಬ್ಬ ಮನುಷ್ಯನ ಜೊತೆ ಹಾನಿಕಾರಕ ಘಟನೆಗಳು ಮ್ಯಾಕ್ಸಿಮಮ್ ನೂರಲ್ಲಿ ಒಂದು ಎಪ್ಪತ್ತೈದು ಜನಕ್ಕಾದ್ರೂ ಆಗ್ತಾ ಇರುತ್ತೆ. ಒಂದು ಇಪ್ಪತ್ತೈದು ಜನಕ್ಕಾಗಿಲ್ಲ, ಇಪ್ಪತ್ತೈದು ಪ್ರತಿಶತ ಜನಗಳಿಗೆ ಸಮಸ್ಯೆ ಇಲ್ಲ, ಎಪ್ಪತ್ತೈದು ಜನಗಳಿಗೆ ಕಷ್ಟ ಕಾರ್ಪಣ್ಯಗಳಾಗುತ್ತೆ. ಇಲ್ಲ ಐವತ್ತೇ ಪ್ರತಿಶತ ತಗೊಳ್ಳಿ, ಆದ್ರೆ ಅವರು ಮನುಷ್ಯರಲ್ವಾ, ಅವರು ನಿಮ್ಗೆ ಸಂಬಂಧಪಟ್ಟಿರೋರಲ್ವಾ, ಅವ್ರಿಗೆ ಸಂಬಂಧಪಟ್ಟಂತೆ ನೀವು ದುಃಖ ಪಡ್ಕೋತೀರಾ, ಪ್ರತಿದಿನ ನೋವು ಪಡ್ಕೋತೀರಾ, ಸಂಕಟ ಪಡ್ಕೋತೀರಾ, ಆತಂಕ ಪಡ್ಕೋತೀರಾ, ಏನೂ ಇಲ್ಲ. ಅವ್ರ ಕರ್ಮ ಅವರಿಗೆ, ನಿಮ್ ಕರ್ಮ ನಿಮ್ಗೆ. ಅವ್ರ ಆಚರಣೆ ಅವ್ರು ಮಾಡ್ತಾ ಇರ್ತಾರೆ. ಆ ದೇಶದಲ್ಲಾದ್ರೇನು ನಮಗ್ ಬಂದಿರೋದೇನು, ಆ ರಾಜ್ಯದಲ್ಲಾದ್ರೆ ನಮಗ್ ಬಂದಿರೋದೇನು, ಆ ಜಿಲ್ಲೆಯಲ್ಲಿ ಆ ಊರಲ್ಲಿ ಸಮಸ್ಯೆ ಆದ್ರೆ ನಮಗ್ ಬಂದಿರೋದೇನು ಅಂತ ನೀವು ಸುಮ್ಮನೆ ಇರೋದಿಲ್ವಾ? ಹಾಗೆಯೇ ಸಮಸ್ಯೆಗಳು ಕೂಡ ಅಷ್ಟೇ, ನಿಮ್ಮ ಜೀವನದಲ್ಲೇ ನಿಮ್ಗೆ ಬಂದ್ರೂ ಕೂಡ ಅವು ಯಾವಾಗ್ಲೂ ದೀರ್ಘಕಾಲ ಶಾಶ್ವತವಾಗಿ ಇರ್ತಕ್ಕಂಥವಲ್ಲ. ಈ ವಿಷಯ ನಿಮಗ್ ಗೊತ್ತಿರುತ್ತೆ. ಆದ್ರೆ ದುಗ್ಗುಡ ಸಮಸ್ಯೆಗಳೇನ್ ಬರುತ್ತೆ, ರಕ್ತದ ಶುದ್ಧಿ, ವಾಯುವಿನ ಶುದ್ಧಿಯಿಂದ ತಾತ್ಕಾಲಿಕವಾಗಿ ಬಂದಿರುತ್ತೆ. ಅದಕ್ಕೆ ಅಂತ ಅಂಶಗಳನ್ನ ಕೈ ಬಿಡ್ಬೇಕು ಮೊದಲು, ಇದು ಪರಿವರ್ತನೆ ಆಗುತ್ತೆ ಅನ್ನೋ ಮನಸ್ಥಿತಿ ನಿಮಗೆ ಬಂದ್ಬಿಡ್ಬೇಕು. ಎರಡನೇದಾಗಿ, ನಿಮ್ಮ ದೇಹಕ್ಕೆ ಎಷ್ಟು ಸೇರ್ಪಡೆ ಆಗುತ್ತೆ ಅಷ್ಟರ ಮಟ್ಟಿಗೆ ಶುದ್ಧ ನೀರನ್ನ ನೀವು ಕುಡಿತಕ್ಕಂಥದ್ದು. ಐದು ನಿಮಿಷದಲ್ಲಿ ನೀವು ತಣ್ಣಗಾಗ್ಬೇಕಂದ್ರೆ ಮೊದಲನೇ ತಿಳ್ಕೊಬೇಕು, ಈ ಸಮಸ್ಯೆಗಳು ತಾತ್ಕಾಲಿಕ. ಒಂದು ವಾಮಾಚಾರ ಇತ್ಯಾದಿ ಸಮಸ್ಯೆಗಳ ಆತ್ಮದ ಹಾವಳಿ ಇದ್ರೆ ಇದು ಕ್ರಿಯೇಟೆಡ್, ಫ್ಯಾಬ್ರಿಕೇಟೆಡ್, ಅಂದ್ರೆ ಇದು ಸುಳ್ಳು ನಿರ್ಮಾಣ ಆಗಿರ್ತಕ್ಕಂಥ ಅಂಶಗಳಿದ್ರೆ ಸತ್ಯ ಇಲ್ಲ ಅನ್ನೋದು ಗೊತ್ತು ಮಾಡ್ಕೋಬೇಕು ಒಂದು.
ಎರಡನೇದು, ಗ್ರಹಗತಿಗಳ ಕಾರಣದಿಂದ ಆಗಿ ಆಗಿದೆ ಅಂತಂದ್ರೆ ಪರಿಹಾರಕ್ಕೆ ಭಗವಂತ ಇದ್ದಾನೆ, ಭಗವಂತನ ಶರಣ ಆದ್ರೆ ಪರಿಹಾರ ಮಾಡ್ತಾರೆ, ಏನು ನೋ ವರಿ, ಏನು ತೊಂದರೆ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಎರಡಕ್ಕೂ ಪರಿಹಾರ ಸೊಲ್ಯೂಷನ್ ಸಿಕ್ತು. ಈಗ ದೇಹಕ್ಕೆ ಬರುತ್ತೆ, ಶುದ್ಧವಾದ ನೀರು ಕುಡಿಬೇಕು ಮೊದಲನೇದಾಗಿ, ಮತ್ತು ಶಾಂತವಾಗಿ ಇರ್ಬೇಕು. ಏನೇ ಬಂದರೂ ಕೂಡ ಮುಂದಕ್ಕೆ ನೋಡೋಣ, ಜೀವ ಜಾಗೃತಿ ಆಗಲಿ. ಏಕೆಂದ್ರೆ ನಿಮ್ಮ ಶರೀರದ ಅನಾರೋಗ್ಯದಿಂದ, ವಿಷಯಗಳ ಅನಾರೋಗ್ಯದಿಂದ ಜೀವಕ್ಕೆ ಸಮಸ್ಯೆ ಆಗಿದೆ, ಜೀವ ಆತಂಕದಲ್ಲಿದೆ, ಅದಕ್ಕೆ ನಿಮಗೆ ಮನಸ್ಸು ಗಲಿಬಿಲಿ. ಹಾಗಾಗಿ ಜೀವವನ್ನು ಸಮಾಧಾನ ಪಡಿಸ್ಬೇಕಂದ್ರೆ ಈ ವಾಯುತತ್ವ ಶುದ್ಧ ಆಗ್ಬೇಕು ಮತ್ತು ಜಲತತ್ವ ಶುದ್ಧ ಆಗ್ಬೇಕು. ಹಾಗಾಗಿ ನೀರು ಕುಡೀರಿ, ಸ್ವಲ್ಪ ಶುದ್ಧ ನೀರು ಕುಡೀರಿ. ಎಷ್ಟು ಶರೀರ ನಿಮಗೆ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ನೀರು ಕುಡೀರಿ. ನಂತರದಲ್ಲಿ ಉಸಿರಾಟ, ರೇಚಕ ಪೂರಕ ಉಸಿರಾಟ, ನಿಧಾನವಾಗಿ ಶ್ವಾಸವನ್ನು ತೆಗೆದುಕೊಳ್ಳೋದು ಬಿಡೋದು, ವಾಯುವನ್ನು ಶುದ್ಧ ಮಾಡಿ. ಅಂದ್ರೆ ನೀವು ಗಮನಿಸಿ, ಯಾವಾಗ ವಿಷಯಗಳು ಅಶುದ್ಧ ಇರ್ತಾವೆ ಅಂತಹ ಸಂದರ್ಭದಲ್ಲಿಯೇ ಮನುಷ್ಯನಿಗೆ ಆತಂಕ, ದುಗುಡ, ಸಮಸ್ಯೆ ಎಂಬತಕ್ಕಂಥದ್ದು ಉಂಟಾಗುತ್ತೆ. ಆ ಕಾರಣದಿಂದ ಯಾವಾಗ ನೀವು ಸರಿಯಾಗಿ ಉಸಿರಾಡ್ತೀರಾ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚು ಸಂಗ್ರಹ ಆಗಿರುತ್ತೆ ದೇಹದಲ್ಲಿ, ಅದನ್ನ ನೀವು ಹೊರಗಾಕ್ಬೇಕು. ಅಂದ್ರೆ ಈ ಒಂದು ರೇಚಕ ಹೊರಗಡೆ ಬಿಡೋದು ಈ ರೀತಿಯಾಗಿ. ಈಗ ಕುಂಭಕ ಅಭ್ಯಾಸ ಮಾಡಿದ್ರು ಆಗುತ್ತೆ, ಭಸ್ತ್ರಿಕಾ ಪ್ರಾಣಾಯಾಮ ಅಂತ ಹೇಳ್ತಾರೆ, ಅದನ್ನ ಅಭ್ಯಾಸ ಮಾಡಿದ್ರು ಆಗುತ್ತೆ. ಅದನ್ನು ಒಂದೆರಡು ನಿಮಿಷ ಮೂರು ನಿಮಿಷ ಮಾಡಿ ತಣ್ಣಗೆ ನೀರು ಕುಡಿ, ಸುಮ್ಮನೆ ಕೂತ್ಕೋಬಿಡಿ, ಕಣ್ಣು ಮುಚ್ಕೊಂಡು ಮೌನ ಧ್ಯಾನ, ಕಣ್ಣು ಮುಚ್ಕೊಂಡು ಕೂತ್ಕೊಬಿಡಿ ಒಂದು ಐದು ನಿಮಿಷ. ನೀರನ್ನು ತಣ್ಣಗೆ ಕುಡೀರಿ. ಏನು ಸಮಸ್ಯೆ ಬಂದರೆ ನೋಡೋಣ, ಅವೆಲ್ಲ ಬದಲಾಗ್ತವೆ. ಇದು ಕ್ರಿಯೇಟೆಡ್ ಆದ್ರೂ ಕೂಡ ಅಕಸ್ಮಾತ್ ಕರ್ಮಫಲದಿಂದ ಬಂದರೂ ಕೂಡ ಭಗವಂತಿದ್ದಾನೆ, ಅವ್ನು ಶರಣಾದ್ರೆ ಇಂದೆಲ್ಲ ನಾಳೆ ನಮ್ಮ ಸಮಸ್ಯೆ ನಿವಾರಣೆ ಮಾಡ್ತೇವೆ. ಇದು ಬಂದ್ಬಿಡ್ಬೇಕು, ನಿಮ್ಗೆ ಆತಂಕಕ್ಕೊಳಗಾಗಬಾರ್ದು. ಯಾವಾಗ ನೀವು ಶಾಂತವಾಗಿ ಕಣ್ಮುಚ್ಕೊಂಡು ಶಾಂತವಾಗಿ ಒಂದೆರಡು ನಿಮಿಷ ಮೂರು ನಿಮಿಷ ಕೂರ್ತೀರ, ಆ ಸ ಆ ಸಂದರ್ಭದಲ್ಲಿ ನಾನು ಹೇಳಿದ ಮೂರು ಅಂಶಗಳನ್ನು ಗಮನಿಸ್ಬೇಕು. ಸಮಸ್ಯೆಗಳಿದ್ರೆ ಪರಿಹಾರ ಆಗತ್ತೆ. ಯಾವ ನೆಗೆಟಿವಿಟಿ ಆತ್ಮಗಳು ಕ್ರಿಯೇಟ್ ಮಾಡಿದ್ರೆ ಇದರಲ್ಲಿ ಸತ್ಯ ಇಲ್ಲ, ನನಗೆ ದುಗುಡ ಆಗೋದು ಅಥವಾ ಆತಂಕ ಆಗೋದು ಇದು ಸುಳ್ಳು, ಇದು ನಿಮ್ಗೆ ಗೊತ್ತಾಗ್ಬಿಡೋದು. ಈಗ ದೇಹದಲ್ಲಿ ರೋಗ ಇದೆ ಅಥವಾ ಮನಸ್ಸಲ್ಲಿ ರೋಗ ಇದೆ, ಬುದ್ಧಿನಲ್ಲಿ, ವಿಷಯಗಳಲ್ಲಿ, ಅದಕ್ಕೊಂದು ವಾಯುವನ್ನು ಶುದ್ಧ ಮಾಡಿ ವಿಷಯಗಳು ಶುದ್ಧ ಆಗ್ತಾವೆ. ನೀರನ್ನು ಕುಡೀರಿ, ಶಾಂತ ಆಗುತ್ತೆ. ಆಗ ಜೀವಕ್ಕೆ ಸಮಾಧಾನ ಆದಾಗ ಏನಾಗುತ್ತೆ, ಒಂದು ಐದೇ ನಿಮಿಷ ಅನ್ನೋದ್ರೊಳಗಡೆನೆ ಕೂಡ ನೀವು ಶಾಂತ ಆಗ್ಬೋದು, ಮನಸ್ಸನ್ನ ಶಾಂತಗೊಳಿಸ್ಬೋದು. ಯಾವಾಗ ಮನಸ್ಸು ಶಾಂತ ಆಗುತ್ತೆ, ವಿಷಯಗಳು ಶಾಂತ ಆಗ್ತಾವೆ, ತಿಳಿಯಾಗತ್ತೆ ಮಿದುಳು. ಆಗೇನಾಗುತ್ತೆ, ಜೀವ ಶಕ್ತಿಯುತ ಆಗುತ್ತೆ. ಜೀವ ಶಕ್ತಿಯುತ ಆದರೆ ಯಾವುದೇ ಸಮಸ್ಯೆಗಳಿದ್ರು ಯಾವುದೇ ವಿಷಯಗಳಿದ್ರು ಅದನ್ನು ಹ್ಯಾಂಡಲ್ ಮಾಡುತ್ತೆ, ನೋಡ್ಕೊಳ್ಳುತ್ತೆ, ಇದನ್ನು ಹೇಗೆ ನಿವಾರಣೆ ಮಾಡಬೇಕು, ಹೇಗೆ ಸರಿಯಾದ ರೀತಿಯಾಗಿ ನಡ್ಕೋಬೇಕು. ಇಂಥ ಸಮಸ್ಯೆಗಳಿಗೆ ನೀವು ಜಾಗೃತಿ ಆದ್ರೇನೆ ತೊಂಬತ್ತು ಪ್ರತಿಶತ ಸಮಸ್ಯೆಗಳು ಧೂಳಿಪಟವಾದವು ಅಂತಾನೆ ಅರ್ಥ. ಅದ್ರ ಉದುರೋಗ್ಬಿಡ್ತಾವೆ, ದೂರ ಆಗ್ತವೆ. ಯಾಕೆಂದ್ರೆ ಇರೋರು ಸಮಸ್ಯೆ ಕೊಡೋರು ಏರೋರು ಎಬ್ರೆ ಯಾರು, ಒಂದು ಮನುಷ್ಯ, ಇನ್ನೊಂದು ಆತ್ಮ.
ಮನುಷ್ಯನಲ್ಲೂ ಆ ಆತ್ಮ ಇದೆ, ಜೀವ ಇದೆ, ಅದಕ್ಕೂ ಗೊತ್ತು ಎಚ್ಚರಾಗ್ಬಿಟ್ಟಾನ ಅವನ ಅಂತ. ಆತ್ಮಗಳಿರ್ತಾವ, ಇವನು ಎಚ್ಚರಾಗ್ಬಿಟ್ಟವನ ನಮ್ಮಂಗೇನೆ, ನಾವೇನ್ ಮಾಡ್ತೇವೆ ಹಾಗೆ. ಈಗ ಎಚ್ಚರ ಇಲ್ಲದೆ ಇದ್ದಾಗ್ಲೇನೆ ತೊಂದರೆ ಕೊಡಕ್ ಹೋಗೋದು ಅಂತ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನೀವು ಯಾವಾಗ ಶಾಂತ ಆಗಿ ಎಚ್ಚರ ಆಗ್ತೀರ ಆಗ ಸಮಸ್ಯೆಗಳು ದೂರ ಆಗ್ತವೆ. ಈ ರೀತಿಯಾಗಿ ಮನಸ್ಸನ್ನು ಶಾಂತಗೊಳಿಸ್ಕೋಬಹುದು ಐದೇ ನಿಮಿಷ ಅಂದ್ರೆ. ದೈವಿಕ ಆಚರಣೆಗಳನ್ನ ಅವಶ್ಯವಾಗಿ ಮಾಡಿ. ನಿಮ್ಮ ಮೇಲೆ ನಂಬಿಕೆ ಇರಲಿ, ಸಕಾರಾತ್ಮಕ ಕಾರ್ಯಗಳತ್ತ ನಿಮ್ಮ ಮನಸ್ಥಿತಿ ಇರಲಿ, ಪೂಜೆ ಕೈಂಕರ್ಯಗಳತ್ತ ಇರಲಿ, ನಿಮ್ಮ ಇಷ್ಟದೇವ ಮನದೇವ ಕುಲದೇವ ಆ ಸ್ಮರಣೆಯನ್ನು ಬೆಳಗ್ಗೆ ಸಾಯಂಕಾಲ ಆಚರಣೆಯನ್ನು ಮಾಡಿ. ಕುಟುಂಬ ವರ್ಗದ ಮಕ್ಕಳು ದೊಡ್ಡವರು ಯಾರಿದ್ರೂ ಕೂಡ ಅವರಿಗೂ ಕೂಡ ಐದು ನಿಮಿಷ ಹತ್ತು ನಿಮಿಷ ಪೂಜೆ ಕೈಂಕರ್ಯಗಳನ್ನು ಮಾಡಲಿಕ್ಕೆ ಒಲುಮೆ ಅವರಿಗೆ ಬರುವಂತೆ ಮನಸ್ಥಿತಿ ನಿರ್ಮಾಣ ಮಾಡಬೇಕು. ಮನೆಯಲ್ಲಿ ಇರ್ತಕ್ಕಂಥ ಯಜಮಾನ ಯಜಮಾನಿ. ಆಗ ಮನೆಯಲ್ಲಿ ದೈವಿಕ ಆಚರಣೆಗಳು ನಡೆದ್ರೆ ಇಂತಹ ಬಾಧೆಗಳು ಮತ್ತು ಈ ನಿಮ್ಮ ಬುದ್ಧಿಯನ್ನು ಹಾಳು ಮಾಡ್ತಕ್ಕಂಥದ್ದು, ಆತಂಕ ಉಂಟು ಮಾಡ್ತಕ್ಕಂಥ ಸಂದರ್ಭಗಳು ಬರೋದಿಲ್ಲ. ವಾತಾವರಣ ಶುದ್ಧವಾಗಿರುತ್ತೆ, ಸಕಾರಾತ್ಮಕವಾಗಿರುತ್ತೆ. ದೇವರ ನೆಲೆ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಹಾಗಾಗಿ ಭಕ್ತಿ ಆಚರಣೆ ಅವಶ್ಯವಾಗಿ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.